ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ vlog ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು 12 ಗಂಟೆ ಆತಾಗಲೇ. ಸೊ ಇವತ್ತಿನ vlog ಶುರು ಮಾಡಕತ್ತೀನಿ. ಆಲ್ಮೋಸ್ಟ್ ನಂದು ಮಾರ್ನಿಂಗ್ ರೂಟೀನ್, ಮಧ್ಯಾಹ್ನದೆಲ್ಲ ಕೆಲಸನೂ ರೆಡಿ ಆಗೈತೆ ನೋಡ್ರಿ. ರೆಡಿ ಆಗಿಲ್ಲ, ನಾನು ರೆಡಿ ಆಗೀನಿ, ಎಲ್ಲ ಕೆಲಸ ಮುಗ್ದತಿ. ಸೊ ಯೋಗ ಕ್ಲಾಸ್ ಇತ್ತು ಇವತ್ತು ಬೆಳಿಗ್ಗೆ, ಹೋಗಿ ಬಂದ್ವಿ. ಒಟ್ಟಿಗೆ ರೆಡಿಯಾಗಿ ಹೊಂಟೀವಿ ನೋಡ್ರಿ. ಯಾಕಂದ್ರೆ ಈ ತಿಂಗಳ ಮನೆ ಒಳಗೈತಿ, ಇಲ್ಲಾಂದ್ರೆ ನಾವು ಯೋಗ ಕ್ಲಾಸ್ನೊಳಗೆ ಮಾಡ್ತಿದ್ವಲ್ಲ, ಭಾಳ ಸತಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೀನಿ, ಕ್ಲಾಸ್ನಾಗೆ ಇರ್ತೈತಿ. ಸೊ ಇವತ್ತು ಮನೆ ಒಳಗೆ ಐತಿ ಕಿಟ್ಟಿ ಪಾರ್ಟಿ, ಹೀಗಾಗಿ ಅಲ್ಲಿ ಹೊಂಟೀವಿ. ನಮ್ಮ ಯೋಗ ಕ್ಲಾಸ್ಗೆ ಬರ್ತಾರೆ ಅವರು. ಭಾಳ ಸತಿ ನೋಡಿರಿ ನನ್ನ ವ್ಲಾಗ್ನಾಗ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಅವ್ರ ಬರ್ಡೇನೂ ಐತಿ, ಹೀಗಾಗಿ ಎರಡೂ ಆಯ್ತು ಅಂತಂದು ಬರ್ಡೇ ಸೆಲೆಬ್ರೇಷನು ಆಯ್ತು ಮತ್ತು ಕಿಟ್ಟಿ ಪಾರ್ಟಿನೂ ಆಯ್ತು ಅಂತ ಹೇಳಿ ಅವ್ರ ಮನ್ಯಾಗ ಇವತ್ತು ಇಟ್ಕೊಂಡಾರ ಹೊಂಟೀವಿ. ನಮ್ಮ ಸೊಸೈಟಿ ಒಳಗೆ ಇಲ್ಲಿ ಬಿ ಬಿಲ್ಡಿಂಗ್ನಾಗನೇ ಇರ್ತಾನೆ ಅರ್ಚನಾ ಬಾಬಿ ಅಂತಂದು ಹೇಳಿ. ಸೊ ಅವ್ರ ಬರ್ಡೇ ಐತಿ. ಭಾಳಷ್ಟು ನನ್ನ ವ್ಲಾಗ್ನಾಗ ನೋಡಿರಿ ಅವ್ರನ್ನ. ನೆಗಡಿ ಒಂದು ಸ್ವಲ್ಪ ಇನ್ನೂ ಹೋಗಿಲ್ಲ ನೋಡ್ರಿ ನಂದು. ಸೊ ಹೀಗಾಗಿ ಮಧ್ಯಾಹ್ನ ಅಂದ್ರೆ 12 ಗಂಟೆ ಟೈಮ್ ಕೊಟ್ರೆ ಎಲ್ಲರೂ ಬರೋಕೆ ಗೊತ್ತಲ್ಲ ರೀ, ಹೆಣ್ಮಕ್ಳು 12:30 ಹೊಡ್ಸೇ ಬಿಡ್ತಾರೆ. ಸೊ ನಾನು ಎಲ್ಲ ರೆಡಿ ಆಗೀನಿ. ಬಾಗ್ಲ ಒಂದು ಹಾಕ್ಕೊಳ್ಳೋದು. ಸಿದ್ದುನು ಸ್ಕೂಲಿಗೆ ಹೋಗ್ಯಾರ, ನಮ್ಮ ಮನೆಯವರು ಕಂಪ್ನಿಗೆ ಹೋಗ್ಯಾರ. ಈಗ ಆಫೀಸ್ಗೆ ಹೋದ್ರವರು. ಹೀಗಾಗಿ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಹೊರಟೀನಿ ನೋಡ್ರಿ. 12 ಅಂದ್ರೆ 12:30 ಹೊಡೆಸ್ತಾರೆ ಹೆಣ್ಮಕ್ಳದ್ದು, ಗೊತ್ತಲ್ಲ. ಸೊ ವಿಡಿಯೋ ಯಾಕೆ ಕ್ಲಿಯರಿಟಿ ಬರವಲ್ದು, ಇಲ್ಲಿ ಕ್ಲಿಯರ್ ಇಲ್ಲ, ಸಾರಿ. ಇವತ್ತು ಏನದು ರೆಡ್ ಡ್ರೆಸ್ ಕೋಡ್ ಇಟ್ಟಿದ್ರೆ, ಹೀಗಾಗಿ ರೆಡ್ ಡ್ರೆಸ್ ಹಾಕ್ಕೊಂಡಿವಿ. ಎಲ್ಲರೂ ಗೊತ್ತಿಲ್ಲ ಯಾರು ಏನು ಹಾಕೊಂಬರ್ತಾರೆ ಡ್ರೆಸ್ ಆಯ್ತು, ಮತ್ತು ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ರೆಡ್ ಟೀ ಶರ್ಟು, ಹಿಂಗೆ ರೆಡ್ ಡ್ರೆಸ್ ಕೋಡ್ ಇಟ್ಟಾರ ಇವತ್ತು. ನೋಡೋಣ ಎಲ್ಲೆಲ್ಲ ಯಾರ್ಯಾರು ಹೆಂಗೆ ಹೆಂಗೆ ರೆಡಿಯಾಗಿ ಬರ್ತಾರೆ, ಏನೆಲ್ಲ ಮಾಡ್ತೀವಿ, ಮತ್ತು ಬರ್ಡೇ ಸೆಲೆಬ್ರೇಷನ್ ಮತ್ತು ಕಿಟ್ಟಿ ಪಾರ್ಟಿ ಹೆಂಗೆ ಹೆಂಗೆ ಆಕತಿ ಎಲ್ಲ ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಮತ್ತು ನೋಡ್ತೀನಿ, vlog ದೊಡ್ಡದಾತಂದ್ರೆ ಇಲ್ಲೇ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತು ಏನಾದರೂ ಮಧ್ಯಾಹ್ನ ಶೇರ್ ಮಾಡ್ಕೊಳ್ಳೋದಿತ್ತಂದ್ರೆ ಶೇರ್ ಮಾಡ್ಕೋತೀನಿ. ಬೆಳಗ್ಗೆ ಅಂದ್ರೆ ನಾನು ಸ್ವಲ್ಪ ಹಸಿ ಬಟಾಣಿ ಕಾಳು ಪಲ್ಯ ಮಾಡಿದ್ದೆ, ಚಪಾತಿ ಮತ್ತು ಅನ್ನ ಸಾರು ಎಲ್ಲ ಅಡಿಗಂತೂ ಆಗೈತಿ ನಂದು. ಆ್ಯಕ್ಚುಲಿ ನಮ್ದು ಅಲ್ಲಿ ಊಟಕ್ಕನ ಐತಿ ಇವತ್ತು, ಹೀಗಾಗಿ ಮಧ್ಯಾಹ್ನ ಐತಿ ಇವತ್ತು ಪಾರ್ಟಿ. ಸೊ ಹೀಗಾಗಿ ನಾನು ಹೊಂಟೀನಿ. ಅಲ್ಲಿ ಹೋದ್ಮೇಲೆ ಮತ್ತೆ ಸಣ್ಣ ಸಣ್ಣ ಕ್ಲಿಪ್ಸ್ ತೊಗೊತೀನಿ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ.
बरं बरं, घेईन तो मुलगा आहे घरी.
नाही गं.
पुन्हा मागे गेली.
हो हो हो.
म्हणजे कसं मी एकटीच राहिले.
आणले का?
हो, आणले.
दुसऱ्या फ्रेंडचं नाव काय?
माने.
तिने आणले ना
आपण डायरी नाही आणली का?
माने आणि
मानेच आहे. माने आणि नमिता, पण मानेच टाका फक्त.
पण मग पैसे लिहायला पडतं ना.
हो. नाही, ठीक आहे, नमिता करा.
बरं, ठीक आहे. घरी.
डिस्ट्रीब्यूट करा.
ए
रुको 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 रुको.
जवळून घ्या रे, एकदम छान फोटो.
एकदम, हा, असं समोरून घ्या, जवळून.
मी व्हिडिओ घेते, ते फोटो करतात.
एक ही निकालो ना, फिर कंफ्यूजन होता है, इधर देखना उधर.
नहीं, फोटो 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 उनको दे दो बाबा.
सेलिब्रिटी फील आनी चाहिए.
हाँ.
एक पण रेड आणायचा ना.
अच्छा.
नहीं.
भाभी, देखो यार.
मैच नहीं होता ना, रेड और येलो का.
अरे यार, किधर है राखी? ये रेड आना चाहिए था.
आता सगळे या जवळ, सगळे छान.
Happy
जिसको जहाँ बैठना बैठो, हम स्टार्ट करते हैं.
हाँ.
व्हिडिओ काढ चांगलं टाक.
काढते काढते.
बुकड चालू करा. हे जे असे नको आहेत आपल्याला. Next time.
Next time मा बाबे.
हे छान आहे, वासोटा वगैरे भारी आहे.
वासोटा ना, कुठे आहे ते?
जंगल ट्रेक म्हणजे बिगिनरसाठी चांगलं. जंगलातनं जाऊन
ते फक्त चालायचं आहे.
हे फोर्ट आहे एक विदिन हाफ आवरचा.
छान बघितला व्हिडिओ तो.
1800 रुपये तिकीट आहे.
जितनी स्लिप खुल जाएंगी ना, उसके उतने नंबर हो जाएंगे. जिसकी ज्यादा स्लिप खुलेगी वो विनर बनेगा.
कळलं? समझा? समझ में नहीं आया, समझ में नहीं आया.
एक राऊंड करून दाखवा.
एक करून दाखवा. हिंदी बोला.
चिठ्ठी उघडत जायची, जोपर्यंत हवा नाही आला तेवढ्या चिठ्ठ्या उघडायच्या. म्हणजे त्या चिठ्ठीत हवा हवा.
इमानदारीने सांगते, आधी काय काय ते सगळं शोधून आले.
ज्योत्स्ना, बाय.
हवा हवाई.
वर जायचं एका चिठ्ठीसाठी.
परत ते हे करायचं.
बिजली.
हवाई, सब कहते मुझको हवा हवाई.
हवा हवाई.
यही है क्या?
हवा हवाई.
खाने वाली.
ज्योत्स्नापेक्षा कमी.
बर्तन वाली.
फेवरेट.
ये तो सबका फेवरेट है.
हंस के बोला ना.
हवा हवा.
Perfect.
Last, last, last.
मैंने अपने वाले डालना चाहिए था.
लास्ट का ग, राहू दे ना, तुला पॉइंट मिळतील जास्त.
लास्ट पाहिजे, तोच जिंकणार.
फेवरेट.
कमी पाहिजे ना?
जास्त पाहिजे.
जास्त पाहिजे.
ये सब काम करने के बाद पैसे. मग तूच विनर.
बच्चा वाली.
तूच विनर.
नाही, ते ज्योत्स्नाची एकच राहिली होती ना तिची.
लास्ट हवा हवाई.
पकड रे एक.
माझी आहे.
खोकला यायला.
काम हो गया.
चिट्ट्या बघून घे बरं का, नाही तर असे हवा चांगली कामवाली.
सात हो गई.
खाने वाली.
खिलाने वाली.
हाँ, खिलाने वाली.
आठ.
किती स्लो करते बघ ना.
दुकान वाली. ಸೊ ಅವ್ರ ಮನೆಗೆ ಹೋದ್ಮೇಲೆ ಏನೆಲ್ಲ ನಡೀತು ಅನ್ನೋದು ಸಣ್ಣ ಸಣ್ಣ ಕ್ಲಿಪ್ಸನ್ನು ನಾನು ಡೈರೆಕ್ಟಾಗಿ ಶೇರ್ ಮಾಡ್ಕೊಂಡಿನಿ. ಹಿಂದಿ, ಮರಾಠಿ ಎಲ್ಲ ಮಿಕ್ಸ್ ಇತ್ತು ರೀ. ಸೊ ನೀವು ಸ್ವಲ್ಪ ಎಂಜಾಯ್ ಮಾಡೀರಿ ಅಂತ ಅಂದ್ಕೊಂಡಿನಿ. ಬರೀ ಕನ್ನಡ vlogs ನೋಡಿ ನೋಡಿ ಬೋರ್ ಆಗಿದೆ, ಸ್ವಲ್ಪ ಚೇಂಜ್ ಲ್ಯಾಂಗ್ವೇಜ್ ಇರಲಿ ಅಂತ ನಾನು ಡೈರೆಕ್ಟಾಗಿ, ಮ್ಯೂಸಿಕ್ ಇಲ್ಲಾಂದ್ರೆ ನಾನು ಡೈರೆಕ್ಟಾಗಿ ಶೇರ್ ಮಾಡ್ಕೋತೀನಿ. ಗೇಮ್ ಎಲ್ಲ ಮಸ್ತ್ ಆಯ್ತು. ಅದರೊಳಗೆ ನಾನು ಸೆಕೆಂಡ್ ಪ್ರೈಸ್ ಬಂದೆ ಮತ್ತು ಜ್ಯೋತ್ಸ್ನಾ ಅನ್ನೋಳು ಫಸ್ಟ್ ಬಂದ್ಲ. ಸೊ ಅದಾದಮೇಲೆ ಸಿಂಪಲ್ಲಾಗಿ ಒಂದು ಮತ್ತೊಂದು ರೀಲ್ ಶೂಟ್ ಮಾಡ್ಕೊಂಡ್ವಿ. ನಾವೆಲ್ಲರೂ ಸೇರಿದ್ವಿ ಅಂದ್ರೆ ಇದೇ ರೀತಿ ನಾವು ಆ ಮೂಮೆಂಟನ್ನು ಎಂಜಾಯ್ ಮಾಡ್ತೀವಿ ನೋಡಿರಿ. ಸೊ ಎಲ್ಲರೂ ರೆಡ್ ಕಲರ್ ಡ್ರೆಸ್ನೊಳಗಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ವಿ. ಸೊ ಯಾರು ಬರ್ತ್ಡೇ ಇತ್ತಲ್ಲ, ಆ್ಯಕ್ಚುಲಿ ಇದು ನಾನು ಇನ್ಸ್ಟಾಗ್ರಾಮ್ನಾಗ ನಾನು ಅಪ್ಲೋಡ್ ಮಾಡೀನಿ ಇದನ್ನು ರೀಲ್ ಆಲ್ರೆಡಿ. ಸೊ vlog ಹಾಕೋದು ಒಂದು ಸ್ವಲ್ಪ ಲೇಟ್ ಆಯಿತು. ಇದಾದಮೇಲೆ ನೆಕ್ಸ್ಟ್ ಮತ್ತು ಎಲ್ಲರೂ ಒಂದು ಫೋಟೋ ಶೂಟನ್ನು ಇಟ್ಕೊಂಡಿದ್ವಿ. ಒಂದು ಸ್ವಲ್ಪ ಎಲ್ಲ ಗ್ರೂಪ್ ಫೋಟೋ ಅದೆಲ್ಲ ಮಾಡಿಕೊಂಡು ರೀಲೂ ಮಸ್ತ್ ಆತು ರೀ. ಯಾರಾದರೂ ವಿಡಿಯೋ ಮಾಡೋರಿದ್ರೆ, ವಿಡಿಯೋ ಶೂಟ್ ಮಾಡೋರಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ಅದಾದಮೇಲೆ ನಾವು ಕೇಕ್ ಅಂತೂ ಎಲ್ಲ ಊಟದ ಜೊತೆಗೆ ಎಲ್ಲರಿಗೂ ಕೇಕ್ ಅಂತೂ ತಿಂದ ಬಿಟ್ಟಿದ್ವಿ. ಸೊ ನೆಕ್ಸ್ಟ್ ಒಂದಿಷ್ಟು ಫೋಟೋ ಏನು ತೊಗೊಂಡಿದ್ವಲ್ಲ, ಅವನ್ನ ಒಂದು ಸ್ವಲ್ಪ ನಾನು ಶೇರ್ ಮಾಡ್ಕೊಳಕತ್ತೀನಿ, ಜಸ್ಟ್ ಒಂದು ಮೆಮೊರಿ ಇರಲಿ ಅಂತಂದು. ಸೊ ಅವರು ಒಂದಿಷ್ಟು ಸ್ಪೆಷಲಾಗಿ ಫೋಟೋ ಮಾಡಿದ್ವಿ. ಸೊ ಫೋಟೋ ಶೂಟ್ ಮಾಡಿದ್ವಿ. ಅದಾದಮೇಲೆ ಎಲ್ಲರೂ ಮನೆಗೆ ಹೋದ್ವಿ. ಹೋಪ್ ಸೊ ಇವತ್ತಿನ vlog ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡ್ರಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.